ನಮಸ್ಕಾರ. ಇಂದಿನ ಪ್ರಮುಖ ವಿಷಯ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ. ಇದರ ಹೆಸರನ್ನು ಬದಲಾಯಿಸುವ ಮಾತುಗಳು ಮತ್ತೆ ಕೇಳಿಬರ್ತಿವೆ. ಆದರೆ ಜನ ಪ್ರಶ್ನಿಸುತ್ತಿದ್ದಾರೆ, ಹೆಸರು ಬದಲಾಯಿಸಿದರೆ ಸಮಸ್ಯೆಗಳು ಪರಿಹಾರವಾಗುತ್ತವೆಯಾ? ಮೊದಲು ಯೋಜನೆಯೊಳಗಿನ ಅವ್ಯವಹಾರ ನೋಡಬೇಕು. N G N R E G A Gandhi ಉದ್ಯೋಗ ಖಾತ್ರಿ ಯೋಜನೆ, ಗ್ರಾಮೀಣ ಭಾರತದ ಬೆಕೆನ್ಬೋಕ್, ನೂರು ದಿನಗಳ ಉದ್ಯೋಗ ಖಾತ್ರಿ. ಸರ್ಕಾರ ಈ ಹೆಸರನ್ನು ಪರಿಷ್ಕರಿಸಬೇಕೆಂದು ಚರ್ಚೆಯಲ್ಲಿ ಇದೆ. ಆದರೆ ಹೆಸರು ಬದಲಾವಣೆ ನೆಲದ ಸಮಸ್ಯೆಗಳಿಗೇನು ಪರಿಹಾರ? ಈ ಯೋಜನೆ ಎರಡು ಸಾವಿರ ಐದರಲ್ಲಿ ಪಕಾನೂನಿನಿಂದ ಜಾರಿಗೆ ಬಂದಿತ್ತು. ಉದ್ದೇಶ ಬಡ ಕುಟುಂಬಗಳಿಗೆ ಆದಾಯ ಭದ್ರತೆ. ಕಾಗದದಲ್ಲಿ ಯೋಜನೆ ಅದ್ಭುತ. ಹಂಗಾಮಿ ಕೆಲಸದ ಸಂಕಷ್ಟಕ್ಕೆ ಇದು ದೊಡ್ಡ ಆಶ್ರಯ. ಆದರೆ ನೆಲದ ವಾಸ್ತವ, ಕೆಲವರು ಕೆಲಸಕ್ಕೆ ಹೋದರೂ ವೇತನ ತಿಂಗಳವರೆಗೆ ಬರುವುದು ಕಂಡಿಲ್ಲ. ಇದೋ ಪ್ರಶ್ನೆ, ಕೆಲಸ ಕಡಿಮೆಯ, ಅವ್ಯವಹಾರ ಹೆಚ್ಚಾಗಿದೆ. ಯೋಜನೆ ಹೆಸರನ್ನು ಬದಲಾಯಿಸುವ ಪ್ರಸ್ತಾವನೆ ನೋಡಿ ಜನಗಳು ಆಶ್ಚರ್ಯ ಪಡ್ತಿದ್ದಾರೆ. ರಾಜಕೀಯ ಪ್ರಚಾರದ ನಿಮಿತ್ತವೇ ಹೆಸರು ಬದಲಾವಣೆ? ಸಾರ್ವಜನಿಕರಲ್ಲಿ ಚರ್ಚೆ. ನಿಜವಾದ ಪ್ರಶ್ನೆ, ಹೆಸರಿನಿಂದ ಗ್ರಾಮೀಣ ಕಾರ್ಮಿಕರಿಗೆ ಏನು ಪ್ರಯೋಜನ ಸಿಗುತ್ತೆ? ಹೆಸರು ಬದಲಾಗಲಿ ಅಥವಾ ಇರಲಿ, ಯೋಜನೆ ಸರಿ ನಡೆಯಬೇಕಲ್ಲವಾ? ಗ್ರಾಮ ಮಟ್ಟದಲ್ಲಿ ಯಾರು ಮಾತನಾಡುತ್ತಾರೆ ಗೊತ್ತೇ? ಕೆಲಸ ನೀಡುವ ಅಧಿಕಾರಿಗಳ ಅಕ್ರಮ, ಜಬ್ ಕಾರ್ಡ್ ಫೇಕ್, ನೂರಾರು ಹೆಸರು, ಆದರೆ ಕಾಗದದಲ್ಲಿ ಮಾತ್ರ. ವೇತನ ಕತ್ತರಿಸಿ ಮಧ್ಯವರ್ತಿ ಪಾಲು, ಇದು ದೊಡ್ಡ ಸಮಸ್ಯೆ. ಕೆಲವು ಕಡೆ ಕೆಲಸಕ್ಕೆ ಯಂತ್ರ ಬಳಕೆ, ಬಟ್ ಯೋಜನೆ ಮಾನವ ಶ್ರಮಕ್ಕೆ ಮಾತ್ರ. ಹಣ ಬಿಡಿಸುವಾಗ ಕಮಿಷನ್ ವಸೂಲಿ, fake attendance, G P S block, ಬೃಹತ್ ಅಕ್ರಮ, ಬೆಟ್ಟ ನಿರ್ಮಿಸಿದಂತೆ ಕಾಗದದ ಕೆಲಸಗಳು. ಇಷ್ಟು ಸಮಸ್ಯೆಗಳು ಇದ್ದಾಗ ಹೆಸರನ್ನು ಬದಲಾಯಿಸಿ ಏನು ಪ್ರಯೋಜನ? ಯೋಜನೆ ಉಳಿಯಬೇಕು, ಆದರೆ ನಿಷ್ಠೆಯಿಂದ, ದೃಢತೆಯಿಂದ. ಪ್ರತಿ ವರ್ಷ ಮಳೆಯಾದಾಗ ಕೆಲಸ ನಿಲ್ಲುತ್ತದೆ. ಕಾರ್ಮಿಕರು ಮನೆಗೆ, ಹಣ ಬಾಕಿ, ಮಂತ್ಸ್ ಪೆಂಡಿಂಗ್, ರೆಕಾರ್ಡ್ಸ್ ಮಿಸ್ಮ್ಯಾಚ್. ಹೆಸರು ಬದಲಿಸೋ ಡಿಸ್ಕಷನ್ ಮಾಡೋ ಮುಂಚೆ ಇವು ಪರಿಹಾರವಾಗಲಿ. ಯೋಜನೆ ಮೂಲಕ ರಸ್ತೆ, ಕಾಲುವೆ, ಬಾವಿ, ಆಲ್ ಗುಡ್ ಐಡಿಯಾಸ್. ಆದರೆ ಅಕೌಂಟಬಿಲಿಟಿ ವಿತ್ ಪೊಲಿಟಿಕಲ್ ಪ್ರೆಷರ್ ಬೇಡ. ಅಕ್ರಮ ಮುರಿಯಲು ಟೆಕ್ ಯೂಸೇಜ್, ಟ್ರಾನ್ಸ್ಪರೆನ್ಸಿ ಬೇಕು. ಗಾಂಧೀಜಿಯ ಹೆಸರಿನಲ್ಲಿ ಜನಪ್ರತಿನಿಧಿಗಳ ಹೊಣೆ ಹೆಚ್ಚಾಗಬೇಕು. ಯೋಜನೆ ಹೆಸರು ಬದಲಿಸುವುದು ಫೀಲ್ ಗುಡ್ ಜೆಸ್ಚರ್ ಮಾತ್ರ. ಗ್ರಾಮಸ್ಥರಿಗೆ ಉದ್ಯೋಗ, ನ್ಯಾಯ, ಸಮಯೋಚಿತ ವೇತನ ಬೇಕು. ಪ್ರತಿ ಯೋಜನೆ ಫಲಿತಾಂಶಕ್ಕೆ ಆಡಿಟ್ ವ್ಯವಸ್ಥೆ ಅಗತ್ಯ. ಅಕ್ರಮಕ್ಕೆ ಶೂನ್ಯ ಸಹಿಷ್ಣುತೆ ಇದ್ದಾಗ ಮಾತ್ರ ಭಾರತ ಬದಲಾಗುತ್ತದೆ. ಧನ್ಯವಾದಗಳು.